ನಮಸ್ತೆ ಗೆಳೆಯರೆ, ರಿಸರ್ವ್ ಸಬ್ ಇನ್ಸ್ಪೆಕ್ಟರ್ ಎರಡು ಸಾವಿರದ ಆರು ಅಂದರೆ K S R P sub inspector, Karnataka State Reserve Police ಅಂತ ಕರಿತೇವೆ. ಈ K S R P sub inspector ಎರಡು ಸಾವಿರದ ಹದಿನಾರರ ಪ್ರಶ್ನೆ ಪತ್ರಿಕೆಯ ನೋಡ್ತಾ ಹೋಗೋಣ. ಆಲ್ರೆಡಿ ಸುಮಾರು ಎಂಟು ಪ್ರಶ್ನೆ ಪತ್ರಿಕೆ ಕಂಪ್ಲೀಟ್ ಆಗಿದೆ, ಇದು ಒಂಬತ್ತನೇ ಪ್ರಶ್ನೆ ಪತ್ರಿಕೆ. ಇತ್ತೀಚೆಗೆ ಡಿಲೇ ಆಗ್ತಾ ಇದೆ, ದಿನ ದಿನಕ್ಕೆ ಜಾಸ್ತಿ ವೀಡಿಯೋಗಳು ಬರ್ತವೆ, ಬೇಗ ಫಿಫ್ಟಿ ಪ್ಲಸ್ ಮುಗಿಸ್ಕೊಡ್ತಾನೆ. ಹಾಗೂ ಒಂದು ಲಾಸ್ಟ್ ಎಕ್ಸಾಮ್ ಇದೆ, ಲಾಸ್ಟ್ ಟೆನ್ ಡೇಸ್ ಅಂದಲ್ಲಿ ನಾವು ಕಂಪ್ಲೀಟ್ ರಿವಿಷನ್ ಫುಲ್ ಸ್ಪೀಡಾಗಿ ಕೆಲವೊಂದು ವೀಡಿಯೋಗಳು ಹಾಕ್ತಾ ಹೋಗ್ತೀನಿ, ಕ್ವಿಕ್ ರಿವಿಷನ್ ಮಾಡ್ಕೊಂತ ಹೋಗ್ತೀನಿ. ಜೊತೆಗೆ ಜಿ ಕೆ ಮತ್ತು ಮೆಂಟಲ್ ಅಬಿಲಿಟಿ, ಕರೆಂಟ್ ಅಫೇರ್ಸ್ ಮತ್ತು ಮೆಂಟಲ್ ಅಬಿಲಿಟಿ ನೋಡ್ತಾ ಹೋಗ್ರಿ. ಜಿ ಕೆ ವಿಡಿಯೋ ಮಾತ್ರ, ಕರೆಂಟ್ ಅಫೇರ್ಸ್ ಮೆಂಟಲ್ ಅಬಿಲಿಟಿ ನೀವು ವರ್ಕ್ ಮಾಡ್ತಾ ಹೋಗಬೇಕು. ಓಕೆ, ನೆಕ್ಸ್ಟು ನೋಡಿ, ಮೊದಲನೇ ಪ್ರಶ್ನೆ ಹೀಗಿದೆ. ಎಸ್, ಕೆಳಗಿನ ಹಕ್ಕುಗಳಲ್ಲಿ ಯಾವುದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಂದ ಸಂವಿಧಾನದ ಹೃದಯ ಮತ್ತು ಆತ್ಮ ಎಂದು ಬಣ್ಣಿಸಲ್ಪಟ್ಟಿದೆ? ನಮ್ಮ ಸಂವಿಧಾನದಲ್ಲಿ ಈಗ ಪ್ರಸ್ತುತ ಆರು ಮೂಲಭೂತ ಹಕ್ಕುಗಳಿವೆ. ಆ ಆರು ಮೂಲಭೂತ ಹಕ್ಕುಗಳಲ್ಲಿ ಆರ್ಟಿಕಲ್ ಮೂವತ್ತೆರಡು ಆರ್ಟಿಕಲ್ ಮೂವತ್ತೆರಡರಲ್ಲಿ ಒಂದು ಹಕ್ಕು ಬರುತ್ತೆ, ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು ಅಂತ. ಈ ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು ಅಂತ ಕರಿತೀವಲ್ಲ, ಇದನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತ ಕರೆದರು. ಏಕೆ ಅಂದರೆ ಇದರಲ್ಲಿ ನಾವು ಪ್ರಶ್ನೆ ಮಾಡ್ಬೋದು, ಸುಮಾರು ಐದು ರೇಟ್ಗಳು ಬರ್ತವೆ. ಆ ರೇಟ್ಗಳ ಮುಖಾಂತರ ಕೆಲವೊಂದಿಷ್ಟು ಹಕ್ಕುಗಳನ್ನ ನಾವು ಅದ್ರ ಮುಖಾಂತರನೇ ಪಡ್ಕೋಬೋದು. ಇದು ನಮ್ಮ ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತ ಹೇಳ್ತೀವಿ. ಆ ಐದು ರೇಟ್ಗಳು ಯಾವ್ಯಾವು ಅಂತ ನೀವು ನೋಡ್ಕೊಳ್ರಿ. ಕೋವರಂಟು, ಸರ್ಶಿಯೋರರಿ, ಅವು ಏನೇನು ಇದಾವೋ, ಮ್ಯಾಂಡಮಸ್ಸು, ಅವು ಏನೇನಿದಾವೋ ಅವನ ವಿವರಣೆಗಳನ್ನ ನೀವು ನೋಡ್ತಾ ಹೋಗ್ರಿ. ಯಾಕಂದರೆ ಪ್ರಶ್ನೆ ಪತ್ರಿಕೆಗಳ ಮುಂದೆ ಕೆಲವೊಂದು ಪ್ರಶ್ನೆ ನೋಡ್ತಾ ಹೋಗ್ತೀನಿ. ಮ್ಯಾಂಡಮಸ್ ಅಂದ್ರೇನು, ಹೆಬಿಯಸ್ ಕಾರ್ಪಸ್ ಅಂದ್ರೇನು ಅಂತ ಕೇಳ್ತಾ ಹೋಗಿದ್ದೀನಿ. ಸೊ ಆ ಐದು ರೇಟ್ಗಳು ಈ ಹಕ್ಕಿನಲ್ಲೇ ಬರುವಂಥವು. ನೆಕ್ಸ್ಟ್ ನೋಡೋಣ ನಾವು ಎರಡನೇ ಪ್ರಶ್ನೆ. ಗೆಳೆಯರೆ, ಪೆಟ್ರೋಲ್ನಲ್ಲಿ ಇದು ಸೇರಿದೆ. ಪೆಟ್ರೋಲ್ನಲ್ಲಿ ಇರ್ತಕ್ಕಂಥ ಒಂದು ಕಂಟೆಂಟ್ ಏನು ಅಂತ, chemical content C H O ಅಂತ ಕರಿತೇವೆ. C H O C H C ಅಂದರೆ carbon, hydrogen, oxygen. Carbon, hydrogen, oxygen ಇವು ಪೆಟ್ರೋಲ್ನಲ್ಲಿ ಇರ್ತಕ್ಕಂತಹ ಒಂದು ಕೆಮಿಕಲ್ ಸಿ ಎಚ್ ಒ. ಗೆಳೆಯರೆ, ಇನ್ನೊಂದು ಪ್ರಶ್ನೆ ನೋಡಿ. ಈ ಕಾರಣದಿಂದ ಎಲೆಗಳು ಹಸಿರಾಗಿರುತ್ತವೆ. ಈ ಕಾರಣದಿಂದ ಎಲೆಗಳು ಹಸಿರಾಗಿರುತ್ತವೆ ಅಂದರೆ light it absorbs all colour, it absorbs all colour reflects, it absorbs all colour reflects only green colour. ಎಲ್ಲ ಬಣ್ಣಗಳನ್ನು ಲೀನ ಮಾಡಿಕೊಂಡು ಹಸಿರು ಬಣ್ಣಗಳನ್ನು ಮಾತ್ರ ಚದುರಿಸುತ್ತದೆ, ಹಸಿರು ಬಣ್ಣಗಳನ್ನು ಮಾತ್ರ ಅದು ಪ್ರತಿಫಲಿಸುತ್ತೆ. ಅದಕ್ಕೋಸ್ಕರ ಎಲೆಗಳು ಹಸಿರಾಗಿ ಕಾಣುತ್ತವೆ, ಎಲೆಗಳು ಹಸಿರಾಗಿ ಕಾಣುತ್ತವೆ. ನೀವು ಆಪ್ಷನ್ಸ್ ಬಿ ನೋಡ್ಬೋದು, ಎಲ್ಲ ಬಣ್ಣಗಳನ್ನು ಲೀನಗೊಳಿಸಿ ಹಸಿರನ್ನು ಪ್ರತಿಫಲಿಸುತ್ತದೆ.
ಎಲ್ಲ ಬಣ್ಣಗಳನ್ನು ಲೀನಗೊಳಿಸಿ ಹಸಿರನ್ನು ಪ್ರತಿಫಲಿಸಿ. ಈ ಕಾರಣದಿಂದಾಗಿ ಏನಾಗುತ್ತವಪ್ಪ ಅಂದರೆ ಎಲೆಗಳು ಹಸಿರಾಗಿ ಕಾಣುತ್ತವೆ. ನೆಕ್ಸ್ಟ್ ನೋಡೋಣ ಗೆಳೆಯರೆ, ಈ ಕೆಳಗಿನ ಯಾವುದು ಇಸ್ರೋದ ವರ್ಕ್ ಹೌಸ್ ಎಂದು ತಿಳಿಯಲ್ಪಟ್ಟಿದೆ? ಇಸ್ರೋದ ವರ್ಕ್ ಹೌಸ್ ಗೆಳೆಯರೆ, ಸರಿಯಾದ ಉತ್ತರ P S L V. P S L V polar satellite launching vehicle ಅಂತ, ಪೋಲಾರ್ ಸ್ಯಾಟಲೈಟ್ ಲಾಂಚಿಂಗ್ ವೆಹಿಕಲ್ ಅಂತ, Geo stationary satellite launching vehicle ಅಂತ, ಮೇಲೆ ಜಿ ಎಸ್ ಎಲ್ ವಿ ಅಂತ ಇದೆಯಲ್ಲ ಅದು, ಇದು ಪೋಲಾರ್ ಸ್ಯಾಟಲೈಟ್ ಲಾಂಚಿಂಗ್ ವೆಹಿಕಲ್. ಇರ್ ಇಸ್ರೋದ ವರ್ಕ್ ಹೌಸ್. ಇಸ್ರೋದ ಕೇಂದ್ರ ಕಚೇರಿಯಲ್ಲಿದೆ? ಇಸ್ರೋದ ಕೇಂದ್ರ ಕಚೇರಿ ನಮ್ಮ ಬೆಂಗಳೂರಿನಲ್ಲಿದೆ, ನಮ್ಮ ಬೆಂಗಳೂರಿನಲ್ಲಿದೆ. ಸೊ ಇಸ್ರೋ ಎಕ್ಸ್ಪ್ಯಾಂಡ್ ಇಸ್ರೋ ಅಂತ ಪ್ರತಿ ಸಲ ಎಕ್ಸಾಮ್ಗಳಲ್ಲಿ ಎಲ್ಲಿ ಯಾವುದೇ ಯಾವುದೋ ಒಂದೊಂದು ಎಕ್ಸಾಮ್ಗಳಲ್ಲಿ ಕೇಳ್ತಾ ಹೋಗಿದ್ದಾನೆ. Indian Space Research Organisation, ISRO ಅಂದರೆ Indian Space Research Organisation. Next ಗೆಳೆಯರೆ ನೋಡ್ರಿ, ಇಲ್ಲಿ ಇತ್ತೀಚೆಗೆ ನಾವು ಡೆಂಗು ಪ್ರಕರಣಗಳನ್ನು ಕಾಣ್ತಾ ಇದ್ದೇವೆ, ನೋಡ್ಬೋದು. ಅದೇ ರೀತಿಯಾಗಿ ಇಲ್ಲಿ ಒಂದು ಪ್ರಕರಣ ಕೊಟ್ಟಿದ್ದಾನೆ, ಯಾವ್ದು ಒಂದು ವೈರಸ್ ಸಾಂಕ್ರಾಮಿಕ ಎಚ್ ಫೈವ್ ಎನ್ ಒನ್ ಅಂತ. ಎಚ್ ಫೈವ್ ಎನ್ ಒನ್ ಗೆಳೆಯರೆ, ಎಚ್ ಒನ್ ಎನ್ ಒನ್ ಎನ್ನುವಂಥದ್ದು ಹಂದಿ ಜ್ವರ. ಎಚ್ ಒನ್ ಎನ್ ಒನ್ ಎನ್ನುವಂಥದ್ದು ಹಂದಿ ಜ್ವರ. ಎಚ್ ಫೈವ್ ಎನ್ ಒನ್ ಎನ್ನುವಂಥದ್ದು ಎಚ್ ಫೈವ್ ಎನ್ ಒನ್ ಎನ್ನುವಂಥದ್ದು ಇದು ಹಕ್ಕಿ ಜ್ವರ. ಅವು ಪ್ರಶ್ನೆ ಕೇಳಿದ್ರೆ ಸರ್ವವ್ಯಾಪ್ತಿ ಇನ್ಫ್ಲೂಯೆನ್ಸಕ್ಕೆ ಕಾರಣವಾಗಿರ್ತಕ್ಕಂಥ H five N one virus ಇದಾಗಿದೆ. H five N one virus ಅದು ಹಕ್ಕಿ ಜ್ವರ. ಯಾವುದಪ್ಪ? ಹಕ್ಕಿ ಜ್ವರ. ನೆಕ್ಸ್ಟ್, ಎಸ್ ಗೆಳೆಯರು ನೋಡಿ, ಇಮೇಲ್ನ ಎರಡು ವಿಭಾಗಗಳ್ಯಾವುವು ಅಂತ ಕೇಳ್ತಾನೆ. ಇಮೇಲ್ನ ಎರಡು ವಿಭಾಗಗಳು ಯಾವುವು? ಇಲ್ಲಿ ಆಪ್ಷನ್ಸಲ್ಲಿ ಯೂಸರ್ ನೇಮ್ ಮತ್ತು ಮನೆ ವಿಳಾಸ, ಎರಡನೇದು ಲೀಗಲ್ ನೇಮ್ ಮತ್ತು ಫೋನ್ ನಂಬರ್, ಮೂರನೇದು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್, ನಾಲ್ಕನೇದು ಯೂಸರ್ ನೇಮ್ ಮತ್ತು ಡೊಮೈನ್ ನೇಮ್. ನಮ್ಮ ಗೆಳೆಯರು ಈ ಎಕ್ಸಾಮ್ ಬರೆದಾಗ ನಾನು ಕೇಳಿದಾಗ, sir user name and password easy simplest ಪ್ರಶ್ನೆ ಅದು ಸರ್, ಇಮೇಲಲ್ಲಿ ಯೂಸರ್ ನೇಮು ಪಾಸ್ವರ್ಡ್ ಬರಲ್ಲ ಸರ್. ಗೆಳೆಯರೆ, ಇಮೇಲ್ ವಿಳಾಸ ಅಂದರೆ ಇಮೇಲ್ ವಿಳಾಸ, ಫಾರ್ ಎಕ್ಸಾಂಪಲ್ ನನ್ನ ಹೆಸರು Vedamurthy at one two three Gmail dot com ಅಂತ ಐತೆ ಅಂತ ತಿಳ್ಕೊಳ್ರಿ. ಈಗ ನನ್ನ ಹೆಸರು ಏನೋ ಕೊಟ್ಟಿದ್ದಲ್ಲ, Vedamurthy at one two three Vedamurthy one two three ಅಂತ ಏನೋ ಒಂದು ನಂಬರ್ ಕೊಟ್ಟಿದ್ದಾನೆ ಈ ಕೊಟ್ಟಿದ್ದಲ್ಲ, ಅದು ಯೂಸರ್ ನೇಮ್. ಅವೆಲ್ಲ user name. At Gmail dot com ಅಂತ ಬರುತ್ತಲ್ಲ, at email dot com, at Gmail dot com, ಇದು ಡೊಮೈನ್ ನೇಮ್. ಡೊಮೈನ್ ನೇಮ್ ಇದು ಯೂಸರ್ ನೇಮು, ಅದು ಡೊಮೈನ್ ನೇಮ್. ಸೊ ಇಮೇಲ್ ವಿಳಾಸದಲ್ಲಿ ನಾವು ಎರಡು ಭಾಗಗಳು ಕಾಣ್ತೇವೆ, ಅದು ಯೂಸರ್ ನೇಮ್ ಮತ್ತು ಡೊಮೈನ್ ನೇಮ್. ನೆಕ್ಸ್ಟ್ ಹಾಂ, ಇಲ್ಲಿ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಸೂಚಿಸಿರುವಂತಹ ಅತಿ ಕಡಿಮೆ ತೂಕ ಹೊಂದಿರತಕ್ಕಂಥ ಲೋಹ ಯಾವುದು? ಅತಿ ಕಡಿಮೆ ತೂಕ ಹೊಂದಿರುವಂತಹ ಲೋ ಲೋಹ ಯಾವುದು ಹೇಳಿದ್ರೆ ಇಲ್ಲಿ ಲೀಥಿಯಂ ಅಂತ ಕರಿತೀವಿ. ಲೀಥಿಯಂ ನೋಡ್ರಿ, atomic number hydrogen, helium, lithium, atomic number three ಇದು, ಹೈಡ್ರೋಜನ್ ಆಟೋಮಿಕ್ ನಂಬರ್ ಒನ್, ಇದು ಕಡಿಮೆ ತೂಕ ಇರ್ತಕ್ಕಂಥದ್ದು. ಇಲ್ಲಿ ಆಪ್ಷನ್ಸಲ್ಲಿ ಲೀಥಿಯಂ ಕೊಟ್ಟಿದ್ದಾನೆ. ಲೀಥಿಯಂ ಅತಿ ಕಡಿಮೆ ತೂಕದ ಒಂದು ಲೋಹ ಯಾವುದು? ಲೀಥಿಯಂ. ನೋಡ್ರಿ, ಪ್ರಮುಖ ಅದಿರು ಕಬ್ಬಿಣ ಅದಿರುಗಳಾಗಿರ್ಬೋದು, ಅಲ್ಯೂಮಿನಿಯಂನ ಅದಿರುಗಳಾಗಿರ್ಬೋದು, ಇದೇ ರೀತಿಯಾಗಿ ಗೋಲ್ಡಿನ ಅದಿರಾಗಿರ್ಬೋದು. ನೀವು ಯಾವ ಅದಿರುಗಳನ್ನ ಒಂದು ಸ್ವಲ್ಪ ನೋಡ್ಕೋಬೇಕು. ಒಂದಿಸಿ ಬಾರಿಯಲ್ಲಿ ಕೊಟ್ಟಿದ್ದಾನೆ, ಮುಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಹೇಳ್ತೀನಿ ನೋಡ್ರಿ. ಒಂದಿಸಿ ಹಿಂದೆ ಒಂದು ಆಲ್ರೆಡಿ ಹೇಳಿದೆ ನಾನು. ಇಲ್ಲಿ ಅಲ್ಯೂಮಿನಿಯಂನ ಅತಿ ಪ್ರಮುಖ ಅಲ್ಯೂಮಿನಿಯಂ ಅತಿ ಪ್ರಮುಖ ಅದಿರು ಯಾವುದು ತಪ್ಪ? Bauxite, bauxite, bauxite. Next ನೋಡಿ, ಬಂಡೆಗಳು ಮತ್ತು ಖನಿಜಗಳಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಕಂಡುಬರುವಂತಹ ಧಾತು ಯಾವುದು? ಬಂಡೆಗಳು ಮತ್ತು ಖನಿಜಗಳಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಕಂಡುಬರುವಂತಹ ಧಾತು ಗೆಳೆಯರೆ ಸಿಲಿಕಾನ್. ಸಿಲಿಕಾನ್ ಧಾತು, ಸಿಲಿಕಾನ್ ಧಾತನ್ನು ನಾವು ಕಂಡುಬರುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಬಹಮನಿ ಸುಲ್ತಾನರಲ್ಲಿ ಬಹಮನಿ ಸುಲ್ತಾನರಲ್ಲಿ ಶ್ರೇಷ್ಠ ಸುಲ್ತಾನ ಯಾರೋ? ಬಹಮನಿ ಸುಲ್ತಾನರಲ್ಲೇ ಶ್ರೇಷ್ಠ ಸುಲ್ತಾನ ಯಾರೋ? ಫಿರೋಜ್ ಶಾ. ಫಿರೋಜ್ ಶಾ. ನಿಮ್ಗೆ ಆಪ್ಷನ್ಸ್ಗಳ ಫಿರೋಜ್ ಶಾ, ಫಿರೋಜ್ ಶಾ ಟು ಹಿಂಗೆಲ್ಲ ಕೊಟ್ಬಿಡ್ತಾರೆ, ಹಂಗಿದ್ದಾಗ ಕನ್ಫ್ಯೂಸ್ ಆಗುತ್ತೆ. ಇಲ್ಲಿ ಬೇರೆ ಬೇರೆ ಆಪ್ಷನ್ಸ್ಗಳು ಇದ್ದರೆ ಬಹಮನಿ ಸುಲ್ತಾನರ ಶ್ರೇಷ್ಠ ದೊರೆ ಯಾರು? ಫಿರೋಜ್ ಶಾ. ನೆಕ್ಸ್ಟ್ ಗೆಳೆಯರೆ, ಬ್ರಿಟಿಷರಿಗೂ ಮತ್ತು ಮೈಸೂರು ಸುಲ್ತಾನರಿಗೂ ಮೈಸೂರಿನರಿಗೂ ನಾಲ್ಕು ಕದನಗಳಾಗ್ತವೆ. ಅದನ್ನು ನಾಲ್ಕು ಆಂಗ್ಲೋ ಮೈಸೂರು ಕದನ ಅಂತ ಕರಿತೇವೆ. ಅದರಲ್ಲಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೀತದೆ. ಅದು ನಡೆದಂಥ ಇಸ್ವಿ ಕೇಳಿದರೆ ನಾಲ್ಕು ಆಂಗ್ಲೋ ಮೈಸೂರು ಯುದ್ಧ ನಡೀತವೆ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯಿದ್ದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಇಲ್ಲಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪುವಿನ ಮರಣವಾಗುತ್ತೆ. ಅಷ್ಟು ಎಕ್ಸಾಮ್ಗಳಲ್ಲಿ ಕೇಳಿದರೆ ಟಿಪ್ಪುವಿನ ಮರಣ ಕೇಳಿದರೆ ಅದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತೇ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಕೇಳಿದರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಈ ಕೊನೆಯ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸಾವನ್ನಪ್ತಾನೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ನೋಡಿ, ಸಾತೋಡಿ ಜಲಪಾತ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಸಾತೋಡಿ ಜಲಪಾತ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಪ್ರಮುಖವಾದಂತಹ ಪ್ರಶ್ನೆ ಇದು. ಇದಕ್ಕೆ ಸರಿಯಾದ ಉತ್ತರ ಉತ್ತರ ಕನ್ನಡ. ಯಾಕೆ ಇದು ಪ್ರಮುಖವಾದಂಥ ಪ್ರಶ್ನೆ ಅಂದರೆ, ಈಗೇನು ಜಲಪಾತಗಳಿದಾವಲ್ಲ ಅದಕ್ಕೆ ರೀಸೆಂಟಾಗಿ ಅದಕ್ಕೆ ರಿಲೇಟೆಡ್ ಆಗಿ ಪ್ರಶ್ನೆಗಳ ಕೇಳ್ತಾ ಹೋಗ್ತಾನೆ. ಜೋಗ್ ಫಾಲ್ಸ್ ಎಲ್ಲರಿಗೂ ಗೊತ್ತು, ಅವನು ಜಾಸ್ತಿ ಕೇಳಕ್ಕೆ ಹೋಗಲ್ಲ.
ಒಳಗೆ ಹೋಗ್ತಾನೆ. ಆಲ್ಮೋಸ್ಟ್ ನೀವು ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಡಿಸ್ಟಿಕ್ಕು ಮತ್ತು ಶಿವಮೊಗ್ಗ ಡಿಸ್ಟಿಕ್ಕು ಅಲ್ಲಿ ಬರ್ತಕ್ಕಂಥ ನೀವು ನದಿಗಳನ್ನ ನೋಡ್ಕೋಬೇಕಾಗುತ್ತೆ. ಏಕೆಂದರೆ ಜಾಸ್ತಿ ನದಿಗಳು ಅಲ್ಲಿ ಚಿಕ್ಕ ಪುಟ್ಟ ನದಿಗಳು ಜಾಸ್ತಿ ಹರಿಯೋದ್ರಿಂದ ಏನು ಮಾಡ್ತಾನೆ, ಅಲ್ಲಿರ್ತಕ್ಕಂಥ ಒಂದು ಜಲಪಾತ ಹಾಕ್ಬಿಟ್ಟು ಅದು ಯಾವ ಜಿಲ್ಲೆಯಲ್ಲಿ ಇದೆಯಾ ಅಂತ ಕೇಳ್ತಾ ಹೋಗ್ತಾನೆ. ಅದರಿಂದ ಅಲ್ಲಿ ಸ್ವಲ್ಪ ಗಮನ ಹರಿಸಿ ನೋಡಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ. ಈ ಕೆಳಗೆ ಸೂಚಿಸಿರುವಂತಹ ಬ್ಯಾಂಕುಗಳಲ್ಲಿ ಯಾವ ಬ್ಯಾಂಕಿನ ಮುಖ್ಯ ಕಾರ್ಯಸ್ಥಾನ ಕರ್ನಾಟಕ ರಾಜ್ಯದಲ್ಲಿಲ್ಲ? ನಾವು ಕರ್ನಾಟಕ ರಾಜ್ಯದಲ್ಲಿ ಇವಾಗೆಲ್ಲ ಮರ್ಜ್ ಆಗಿದ್ದಾವೆ. ಮರ್ಜ್ ಹಾಕಿಂತ ಮುಂಚೆ ಪ್ರಶ್ನೆ ಇದು. ಈಗಾಗಲೇ ಕೆನರಾ ಬ್ಯಾಂಕು ಮತ್ತು ಸಿಂಡಿಕೇಟ್ ಬ್ಯಾಂಕು ಆಗಿ ಮರ್ಜ್ ಆಗಿದ್ದಾವೆ. ವಿಜಯ ಬ್ಯಾಂಕು ವಿಜಯ ಬ್ಯಾಂಕು ಆಗಿ ಬ್ಯಾಂಕ್ ಆಫ್ ಬರೋಡಾ ಆಗಿದೆ. ವಿಜಯ ಬ್ಯಾಂಕು ಮತ್ತು ದೇನಾ ಬ್ಯಾಂಕು ಇವೆಲ್ಲ ಸೇರಿ ಬ್ಯಾಂಕ್ ಆಫ್ ಬರೋಡಾ ಆಗಿದೆ. ಸೊ ಇಲ್ಲಿ Vijaya bank, Canara bank, Syndicate bank ಮತ್ತು ಸೌತ್ ಇಂಡಿಯಾ ಬ್ಯಾಂಕ್ ಹೇಳಿದ್ದಾರೆ. ಇಲ್ಲಿ Vijaya bank, Canara bank, Syndicate bank ಇವೆಲ್ಲ ಕೇಂದ್ರ ಕಚೇರಿ ನಮ್ಮ ಕರ್ನಾಟಕದಲ್ಲಿದೆ. ಸೌತ್ ಇಂಡಿಯಾ ಬ್ಯಾಂಕ್ ಇದು ನಮ್ಮಲ್ಲಿ ಬರೋದಿಲ್ಲ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಆಗುತ್ತೆ, ಆಪ್ಷನ್ಸ್ ಡಿ. ನೆಕ್ಸ್ಟ್ ಬರೋ ಪ್ರಶ್ನೆಯಲ್ಲಿ ಈ ಥರ ಕೇಳೋಕ್ಕಲ್ಲ, ಯಾಕಂದರೆ ಈಗ ವಿಜಯ ಬ್ಯಾಂಕ್ ಅನ್ನೋದಿಲ್ಲ, ಸಿಂಡಿಕೇಟ್ ಬ್ಯಾಂಕ್ ಅನ್ನೋದಿಲ್ಲ. ವಿಜಯ ಬ್ಯಾಂಕ್ ಏನಾಗಿದೆ? ಬಿ ಒ ಬಿ ಆಗಿದೆ, ಬ್ಯಾಂಕ್ ಆಫ್ ಬರೋಡಾ ಆಗಿದೆ. ಸಿಂಡಿಕೇಟ್ ಬ್ಯಾಂಕ್ ಆಗಿಂದರೆ ಕೆನರಾ ಬ್ಯಾಂಕ್ ಆಗಿದೆ, ಸಿಂಡಿಕೇಟ್ ಬ್ಯಾಂಕು ಕೆನರಾ ಬ್ಯಾಂಕ್ ಆಗಿದೆ. ಸೊ ಈ ಈ ಉತ್ತರ ನೀವು ಈ ಪ್ರಶ್ನೆ ಸ್ಕಿಪ್ ಮಾಡಿದರೂ ಪರವಾಗಿಲ್ಲ. ನೆಕ್ಸ್ಟ್ ಗೆಳೆಯರೆ, ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸುವ ದಿನ ಯಾವುದು? ಅಂತಾರಾಷ್ಟ್ರೀಯ ಯೋಗ ದಿನ ನಾವು ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದನ್ನು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸ್ತೇವೆ. ಅಂತಾರಾಷ್ಟ್ರೀಯ ಯೋಗ ದಿನ ಅತಿ ಹೆಚ್ಚು ಹಗಲು ಇರ್ತಕ್ಕಂತಹ ವರ್ಷದ ದಿನ ಅಂದರೆ ಜೂನ್ ಇಪ್ಪತ್ತೊಂದು. ಡಿಸೆಂಬರ್ ಇಪ್ಪತ್ತೆರಡು ವರ್ಷದ ಅತಿ ಹೆಚ್ಚು ಕತ್ತಲು ಹೊಂದಿರತಕ್ಕಂತಹ ದಿನ. ಜೂನ್ ಇಪ್ಪತ್ತೊಂದು ವರ್ಷದ ಅತಿ ಹೆಚ್ಚು ಹಗಲು ಹೊಂದಿರುವಂತಹ ದಿನ. ನೆಕ್ಸ್ಟ್ ನೋಡೋಣ. ಭಾಳ ಡೀಪಾಗಿ ಹೋಗೋದು ಬೇಡ, ಮತ್ತು ಈಕ್ವೇಟರು ಅದು ಇದು ಹಂಗೆಲ್ಲ ಹೋಗ್ತಾ ಹೋದರೆ ಇನ್ನು ಭಾಳಷ್ಟು ಎಕ್ಸ್ಪ್ಲೇನ್ ಆಗ್ತದೆ. ಜಿಯೋಗ್ರಫಿಗೆ ಹೋದರೆ ಆಯಾ ಏನು ಬರುತ್ತೋ ಅಷ್ಟೇ ಸಿಂಪಲಾಗಿ ಹೇಳ್ತಾ ಹೋಗೋಣ. ನಾವು ಪ್ರಶ್ನೆ ಪತ್ರಿಕೆಗಳನ್ನ ಗಮನಿಸ ಗಮನ ಹರಿಸ್ತಾ ಹೋಗೋಣ. ನೆಕ್ಸ್ಟ್ ಗೆಳೆಯರ ನೋಡಿ, ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದೆ. ಈ ಪ್ರಶ್ನೆ ನಾನು ನಿಮಗಾಗಿ ಕೇಳ್ತಾ ಇದ್ದೀನಿ. ರೈತವಾರಿ ಪದ್ಧತಿ, ರೈತವಾರಿ ಪದ್ಧತಿ, ತಾಲೂಕ್ದಾರಿ ಪದ್ಧತಿ, ಪರ್ಮನೆಂಟ್ ಸೆಟ್ಲ್ಮೆಂಟ್, ಪರ್ಮನೆಂಟ್ ಪದ್ಧತಿ, ಮಹಲ್ವಾರಿ ಪದ್ಧತಿ. ಗೆಳೆಯರೆ, ಇಲ್ಲಿ ಆಪ್ಷನ್ಸಲ್ಲಿ ನಿಮಗೆ ಮದ್ರಾಸು, ಬಾಂಬೆ, ಬೆಂಗಾಳು ಹಿಂಗೆಲ್ಲ ಕೊಟ್ಟಿದ್ದಾನೆ. Madras, Bombay, Bengal, north west. Which of the following pair is not correct? ರೈತವಾರಿ ಪದ್ಧತಿ ಮದ್ರಾಸ್, ತಾಲೂಕ್ದಾರಿ ಪದ್ಧತಿ ಬಾಂಬೆ, ಪರ್ಮನೆಂಟ್ ಸೆಟ್ಲ್ಮೆಂಟ್ ಬೆಂಗಾಳ, ಮಹಲ್ವಾರಿ ಪದ್ಧತಿ ನಾರ್ತ್ ನಾರ್ತ್ ವೆಸ್ಟರ್ನ್ ಪ್ರಾವಿನ್ಸ್ ಅಂತ ಹೇಳ್ತಾನೆ. ಇದರಲ್ಲಿ ಯಾವುದು ತಪ್ಪಾಗಿದೆ ಎನ್ನುವುದು ಗೆಳೆಯರೆ ಕಾಮೆಂಟ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರವನ್ನು ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ. ಧನ್ಯವಾದಗಳು.